Hi hello friends, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಒಂದು ವೀಡಿಯೋದಲ್ಲಿ ಏನಂದರೆ ಸ್ನೇಹಿತರೆ, ರೈತರ ಖಾತೆಗೆ ಇಪ್ಪತ್ತೈದು ಸಾವಿರ ಬೆಳೆ ವಿಮೆ ಜಮಾ ಆಗಿದೆ. ಅಂದರೆ ಬರ ಪರಿಹಾರ ಹಣ ಜಮಾ ಆಗ್ತಿದ್ದು ಕೆಲವು ರೈತರಿಗೆ, ಅಂದರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದ ರೈತರಿಗೆ ಸರಿಯಾದ ರೀತಿಯಲ್ಲಿ ಹಣ ತಲುಪ್ತಾ ಇಲ್ಲ ಅವ್ರ ಖಾತೆಗೆ. ಯಾವ ಕಾರಣದಿಂದ ಅವ್ರ ಖಾತೆಗೆ ಹಣ ತಲುಪ್ತಾ ಇಲ್ಲ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇವ್ರಿಗೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದ ರೈತರಿಗೆ ಯಾವ ತಿಂಗಳಿನಲ್ಲಿ ಯಾವ ದಿನದಂದು ಹಣ ಬಿಡುಗಡೆ ಮಾಡ್ತಾರೆ, ಅವರು ಹೊಸ್ದಾಗಿ ಏನಾದ್ರು ಅರ್ಜಿ ಸಲ್ಲಿಸಬೇಕಾ, ಎಲ್ಲನೂ ಟೋಟಲ್ ನಿಮಗೆ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ನೀವು ಏನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಅರ್ಧ ಬರ್ಧ ಇನ್ಫಾರ್ಮೇಷನ್ ತಿಳಿಯುತ್ತೆ. ಸೊ ಅದಕ್ಕೆ ವೀಡಿಯೋನ ಕೊನೆಯ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಸ್ನೇಹಿತರೆ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮುಂಗಾರು ಬೆಳೆ ವಿಮೆಗೆ ಅರ್ಜಿ ಆಹ್ವಾನಿಸಲಾಗಿತ್ತು. ಅಂತಹ ಸಮಯದಲ್ಲಿ ಅರ್ಜಿ ಸಲ್ಲಿಸಿದಂತಹ ರೈತರ ಖಾತೆಗೆ ಬೆಳೆ ವಿಮೆ ಬಿಡುಗಡೆಯಾಗಿದ್ದು, ಎಷ್ಟು ಬೆಳೆ ವಿಮೆ ಜಮಾ ಆಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರತಿ ಎಕರೆಗೆ ತಲಾ ಇಪ್ಪತ್ತೈದು ಸಾವಿರ ಬೆಳೆ ವಿಮೆ ಬಿಡುಗಡೆಯಾಗಿದ್ದು, ಈಗಾಗಲೇ ಹಲವು ಜಿಲ್ಲೆಗಳ ಭಾಗಗಳಲ್ಲಿ ರೈತರ ಖಾತೆಗೆ ನೇರವಾಗಿ ಬೆಳೆ ವಿಮೆ ಜಮಾ ಆಗ್ತಿದೆ. ಸ್ವಲ್ಪ ರೈತರಿಗೆ ಅಂದರೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷದ ರೈತರಿಗೆ ಅವರ ಖಾತೆಗೆ ಹಣ ತಲುಪ್ತಾ ಇಲ್ಲ. ಯಾವ ಕಾರಣದಿಂದ ಹಣ ತಲುಪ್ತಾ ಇಲ್ಲ ಅನ್ನೋದನ್ನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಏನು ಬರ ಪರಿಹಾರ ಹಣ ಇದೆ ಸ್ನೇಹಿತರೆ, ಅದು ಒಂದರಿಂದ ಎರಡು ಲಕ್ಷ ರೈತರಿಗೆ ಹಣ ಜಮಾ ಕರೆಕ್ಟಾಗಿ ಆಗ್ತಾ ಇಲ್ಲ. ಕಾರಣ ತಾಂತ್ರಿಕ ದೋಷ ಏನಂದರೆ ಸ್ನೇಹಿತರೆ, ಮೊದಲನೇದಾಗಿ ಯಾವೆಲ್ಲ ದಾಖಲೆಗಳನ್ನ ನೀವು ಸರಿಯಾಗಿ ಕೊಡಬೇಕು ಮತ್ತು ಯಾವೆಲ್ಲ ದಾಖಲೆಗಳನ್ನ ನೀವು ಸರಿಯಾಗಿ ಕೊಟ್ಟಿದ್ದೀರಾ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಯಾವುದ್ರಲ್ಲಾದರೂ ನೀವು ತಪ್ಪಿದರೆ ಅದನ್ನು ಸರಿಪಡಿಸ್ಕೊಂಡು ನೀವು ಕೊಡೋದ್ರಿಂದ ಮತ್ತೆ ನೀವು ನಿಮ್ಮ ಖಾತೆಗೂ ಸೇಮ್ ಅವ್ರಿಗೆ ಹನ್ನೆರಡು ಲಕ್ಷ ರೈತರಿಗೆ ಹೇಗೆ ಹಣ ಬಂದಿದೆ ಬರ ಪರಿಹಾರದ ಹಣ, ನಿಮಗೂ ಕೂಡ ಹಾಗೆ ಪ್ರತಿ ತಿಂಗಳು ಅವರು ಹಾಕಿದ ತಕ್ಷಣ ನಿಮ್ಮ ಖಾತೆಗೆ ತಲುಪುತ್ತೆ ಸ್ನೇಹಿತರೆ. ಹಾಗಾಗಿ ಏನು ಮಾಡಬೇಕು, ನೀವು ಏನು ತೊಂದರೆ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಸ್ನೇಹಿತರೆ, ಫ್ರೂಟ್ಸ್ I D ಮಾಡಿಸಿಲ್ಲದವರಿಗೆ ಹಣ ಬಂದಿಲ್ಲ ಅಂತಂದರೆ ನೀವು ಫ್ರೂಟ್ಸ್ I ಡಿನ ಮಾಡಿಸ್ಬೇಕಾಗುತ್ತೆ. ಅದು ಆನ್ಲೈನ್ ಮೂಲಕ ಕೂಡ ನೀವು ಹೋಗಿ ಮಾಡಿಸ್ಬೋದು. ರೈತರ ಸೇವಾ ಕೇಂದ್ರಗಳಲ್ಲಿ ನೀವು ಹೋಗಿ ಮಾಡಿಸಿದಾಗ ಈ ಫ್ರೂಟ್ಸ್ I ಡಿನ ಮಾಡಬೇಕು ಅಂತಂದರೆ ಅವರು ಬರ ಪರಿಹಾರ ಹಣ ಬರೋದು ಪ್ರಾಬ್ಲಮ್ ಆಗ್ತಿದೆ, ಇದನ್ನು ಮಾಡಿಸ್ಬೇಕು ಅಂತಂದರೆ ಅವರು ಸೇವಾ ಕೇಂದ್ರಗಳಲ್ಲಿ ಅಂತಂದರೆ ಮೈಸೂರು ಒನ್, ಬೆಂಗಳೂರು ಒನ್, ಗ್ರಾಮ ಒನ್ಗಳಲ್ಲಿ ಮಾಡ್ತಾರೆ ಸ್ನೇಹಿತರೆ. ಅದನ್ನು ಮೊದಲನೇದಾಗಿ ಮಾಡಿಸಿದ್ರೆ ನಿಮಗೆ ಖಂಡಿತವಾಗಿ ಹಣ ಬರುತ್ತೆ. ಎರಡನೇದಾಗಿ ಏನು ತೊಂದರೆ ಆಗಿರ್ಬೋದು ಅಂತಂದರೆ ಸ್ನೇಹಿತರೆ, ಜಮೀನಿನ ಪಾಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಆರ್ ಟಿ ಸಿ ಏನು ನಿಮ್ಮ ಕೃಷಿ ಭೂಮಿನ ಹೊಂದಿರ್ತೀರ, ಅವ್ರಿಗೆ ಏನು ಆರ್ ಟಿ ಸಿ ಕೊಟ್ಟಿರ್ತೀರ ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಅನ್ನೋದನ್ನ ನೀವು ಕಡ್ಡಾಯವಾಗಿ ಮಾಡಿಸಿರ್ಬೇಕು ಸ್ನೇಹಿತರೆ.
ಇದು ಎರಡನೇದಾಗಿ ತೊಂದರೆ ಆಗಿದ್ದರೆ ನೀವು ಹೋಗಿ ಮಾಡಿಸಿ. ಮೂರನೇ ಡಾಕ್ಯುಮೆಂಟ್ಸ್ ಏನು ಕೊಡಬೇಕಾಗುತ್ತೆ ಅಂದರೆ ಸ್ನೇಹಿತರೆ, ನಿಮ್ಮ ಪಾಣಿಗೆ ಲಿಂಕಾದ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರಬೇಕು. ಅಂದರೆ ನೀವು ಏನು ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಬ್ಯಾಂಕ್ ಅಕೌಂಟ್ನ ನೀವು ಲಿಂಕ್ ಮಾಡಿಸಿರಬೇಕು. ಇಲ್ಲ ಅಂತಂದರೆ ಇದು ಪ್ರಾಬ್ಲಮ್ ಆಗಿದ್ದರೆ ನಿಮಗೆ ಹಣ ಬರಲ್ಲ ಸ್ನೇಹಿತರೆ. ಈ ಮೂರು ದಾಖಲೆಗಳನ್ನ ನೀವು ಸರಿಯಾದ ರೀತಿಲಿ ಕೊಟ್ಟಿದ್ದರೆ ನಿಮಗೆ ಖಂಡಿತವಾಗೂ ನಿಮಗೆ ಹಣನ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದೇನೆಂದರೆ ಸ್ನೇಹಿತರೆ, ನೀವು ಇದನ್ನೆಲ್ಲ ಏನೂ ಮಾಡಿಸೋ ಅವಶ್ಯಕತೆ ಇಲ್ಲ ಅಂತಂದರೆ ಒಂದು ಮುಖ್ಯವಾಗಿ ಏನು ಹೇಳ್ತೀನಿ ಅಂದರೆ, ಸಿಂಪಲ್ಲಾಗಿ ಎರಡು ತಿಂಗಳ ಹಿಂದೆ ಮಧ್ಯಂತರ ಹಣ ಬಂದಿದ್ದರೆ, ಅದು ಏನಾದ್ರು ನಿಮ್ಮ ಖಾತೆಗೆ ಎರಡು ಸಾವಿರ ಹಣ ಏನಾದ್ರು ಬಂದಿದ್ದರೆ, ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿದ್ದರೆ ಅದು ನಿಮಗೆ ಇದನ್ನೆಲ್ಲ ಮಾಡಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ತಡವಾಗೂ ಕೂಡ ನಿಮ್ಮ ಖಾತೆಗೆ ಹಣ ಬರುತ್ತೆ. ಯಾಕಂದರೆ ಎರಡು ಸಾವಿರ ಹಣ ಆಲ್ರೆಡಿ ಬಂದಿದೆ ನಿಮಗೆ ಈ ಎರಡು ತಿಂಗಳ ಹಿಂದೆ ಅಂತಂದರೆ ನಿಮಗೆ ಈ ಮೂರು ದಾಖಲೆಗಳು ಸರಿಯಾಗಿದೆ, ನೀವು ಮತ್ತೆ ಮಾಡಿಸೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಅಂತಂದರೆ ಸ್ವಲ್ಪ ಜಿಲ್ಲೆಗಳಿಗೆ ಮಾತ್ರ, ಅಂದರೆ ಹನ್ನೆರಡು ಲಕ್ಷದ ರೈತರಿಗೆ ಹಣ ತಲುಪಿದೆ. ಇನ್ನು ಒಂದೂವರೆ ಲಕ್ಷದಿಂದ ಎರಡು ಲಕ್ಷದ ರೈತರಿಗೆ ಸರಿಯಾದ ರೀತಿಲಿ ತಲುಪ್ತಿಲ್ಲ. ಅವ್ರಿಗೆ ಯಾರಿಗೆ ಬಂದಿಲ್ಲ ಅದನ್ನು ಇದು ಈ ಮೂರು ದಾಖಲೆಗಳನ್ನ ಕೊಟ್ಟು ಮಾಡಿಸ್ಬೇಕಾಗುತ್ತೆ. ನಿಮಗೆ ಎರಡು ತಿಂಗಳ ಹಿಂದೆ ಎರಡು ಸಾವಿರ ಹಣ ಬಂದಿದೆ ಅಂದರೆ ನಿಮ್ಮ ಖಾತೆ ಸರಿಯಾಗಿದೆ ಅಂತ ಅರ್ಥ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಜಿಲ್ಲೆಗಳಿಗೆ ಮಾತ್ರ ಈ ಬರ ಪರಿಹಾರ ಹಣನ ಬಿಡುಗಡೆ ಮಾಡಿದ್ದಾರೆ. ಇನ್ನುಳಿದ ಜಿಲ್ಲೆಗಳಿಗೆ ಇನ್ನೂ ಎರಡು ಮೂರು ದಿನಗಳಲ್ಲಿ ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಇದಕ್ಕೋಸ್ಕರ ನೀವು ವೆಯ್ಟ್ ಮಾಡಿ ಅಂತ ಹೇಳ್ತಾ, ಏನಾದ್ರು ಇದರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಹಣ ಬಂದಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ನಿಮ್ಗೆ ಇನ್ನೊಂದು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಸ್ನೇಹಿತರೆ. ವೀಡಿಯೋ ನೋಡಿದಾಗ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching.